ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ವಿಶ್ವ ಪ್ರಚಾರಕ್ಕಾಗಿ ಕೂರ್ಮಾಸನದಲ್ಲಿ ಭಾರ ಹೊರುವ ಸ್ಪರ್ಧೆಯನ್ನು ಫೆಬ್ರವರಿ ಹದಿನೈದನೇ ತಾರೀಕು ಆಯೋಜನೆ ಮಾಡಿದ್ದೀವಿ. ಹಾಗೂ ಹದಿನಾರನೇ ತಾರೀಕು ಭಾನುವಾರ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಈ ಒಂದು ಪ್ರಕ್ರಿಯೆ ನೋಡೋದಕ್ಕೆ ತುಂಬ ಕ್ಲಿಷ್ಟವಾಗಿ ಕಾಣಿಸ್ತಿದೆ. ಕೂರ್ಮಾಸನದಲ್ಲಿ ಮಾಡುವಂಥ ಒಂದು ಪ್ರಕ್ರಿಯೆ ತುಂಬ ಕ್ಲಿಷ್ಟವಾಗಿ ಕಾಣಿಸ್ತಿದೆ. ಆದರೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಒತ್ತಡ ಆಗಲಿ ಭಾರ ಆಗಲಿ ವಿದ್ಯಾರ್ಥಿಗೆ ಗೋಚರಿಸಲ್ಲ. ಯಾಕೆ ಅಂತಂದರೆ ಆ ಕೂರ್ಮಾಸನದಲ್ಲಿರ್ತಕ್ಕಂಥ ಶಕ್ತಿ ಅದು ಒಂದು ದೈವಿಕ ಶಕ್ತಿ ಹಾಗೂ ಪ್ರಾಕೃತಿಕ ಶಕ್ತಿ. ಅದು ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಹೃದಯ ರೋಗ ಅಂದರೆ ಹಾರ್ಟ್ ಅಟ್ಯಾಕ್ ವೀಕ್ ಇರುತ್ತಲ್ಲ, ಆ ಕಾಯಿಲೆಯನ್ನು ನಿವಾರಿಸುತ್ತೆ ಮತ್ತು ದೇಹದ ಫಿಟ್ನೆಸ್ ಅದನ್ನು ಹೆಚ್ಚಿಸುತ್ತೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಪ ಏನು ಪ್ರಾಣಶಕ್ತಿ, ಪ್ರಾಣಾಯಾಮ ಕ್ರಿಯೆ, ಉಸಿರಾಟ ಕ್ರಿಯೆ ತೊಂದರೆ ಇದ್ದರೆ ಈ ಆಸನದಿಂದ ನಿವಾರಣೆ ಆಗುತ್ತೆ. ಆದ್ದರಿಂದ ಇದನ್ನು ಯಾಕೆ ನಾವು ಇನ್ನೊಬ್ಬರಿಗೆ ಪ್ರಪಂಚಕ್ಕೆ ನಾವು ಗೋಚರಿಸಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ವಿಶ್ವಾದ್ಯಂತ ಸುಮಾರು ಐನೂರಿಂದ ಏಳ್ನೂರು ಜನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಹದಿನೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮ. ಕಾರ್ಯಕ್ರಮ ಆದ ನಂತರ ಒಂದು ಕೂರ್ಮಾಸನ ಭಾರ ಹೊರುವ ಸ್ಪರ್ಧೆ ಆರಂಭ ಆಗುತ್ತೆ. ಅದರ ನಂತರ ವಿಶ್ರಾಂತಿ ಮತ್ತು ಗೊಂದಲಗಳ ಊಟದ ವ್ಯವಸ್ಥೆ. ಹಾಗೂ ಅದರನೇ ಹದಿನಾರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆ. ಎಲ್ಲ ವಯೋವರ್ಗದವರು ಎಂಟು ವರ್ಷದ ವಯೋವರ್ಗದಿಂದ ಐವತ್ತು ವರ್ಷದ ಎಲ್ಲ ವಯೋವರ್ಗದವರು ಈ ಒಂದು ಯೋಗ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವೇ ನಮ್ಮ ರಾಮಕೃಷ್ಣ ಅವರು. ಭಾಳ ವರ್ಷಗಳಿಂದ ಒಂದು ಆಸೆ ಇತ್ತು, ನಮ್ಮ ವಿಶ್ವ ಮಟ್ಟಕ್ಕೆ ಒಂದು ತೋರಿಸ್ಬೇಕು ಕೂರ್ಮಾಸನ ಅಂತ ಹೇಳ್ಬಿಟ್ಟು ಭಾರ ಹೊರುವ ಸ್ಪರ್ಧೆ ಕೂರ್ಮಾಸನದಲ್ಲಿ. ಸುಮಾರು ಕಡೆ ಕಾರ್ಯಕ್ರಮನ ಕೂರ್ಮಾಸನದಲ್ಲಿ ಭಾರ ಹೊರುವ ಸ್ಪರ್ಧೆನ ನಮ್ಮ ರಾಮಕೃಷ್ಣ ಅವರು ಸುಮಾರು ವಿವಿಧ ವಾರ್ಡ್ಗಳಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮನ ರೂಪಿಸಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ಟ್ರೈನಿಂಗ್ ಕೊಟ್ಟು ಕೂರ್ಮಾಸನದ ಬಗ್ಗೆ ಅರಿವು ಕೊಟ್ಟು ಅವರು ವಿದ್ಯಾರ್ಥಿಗಳು ಕೂಡ ರೆಡಿ ಮಾಡಿದ್ದಾರೆ.
ಎಂಬತ್ತು ನಾಲ್ಕು ಲಕ್ಷ ಆಸನಗಳಲ್ಲಿ ವಿಶಿಷ್ಟವಾದ ಒಂದು ಬಲಿಷ್ಠವಾದ ಶಕ್ತಿ ಅಂದರೆ ಕೂರ್ಮಾವತಾರ. ಆ ಕೂರ್ಮಾವತಾರ ಹೆಂಗೆ ನಾರಾಯಣ ಒಂದು ಚಿಕ್ಕ ಆಮೆಯಾಗಿ ಮಂದರ ಪರ್ವ ಭೂಮಿಯಿಂದ ಆಕಾಶ ತನಕ ಇರ್ತಕ್ಕಂಥ ಒಂದು ಮಂದರ ಪರ್ವ ದೈವಿಕವಾಗಿರ್ತಕ್ಕಂಥದ್ದು ಹೇಗೆ ಒತ್ತರೋ ಆ ಶಕ್ತಿ ಆಯಾಸನ ಮಾಡಿದಾಗ ಯಾರೇ ಆಗ್ಬೋದು, ಚಿಕ್ಕ ಮಕ್ಕಳಾಗ್ಬೋದು, ದೊಡ್ಡ ನೀವು ಸಹ ಮಾಡ್ಬೋದು. ಆ ಆಸನ ಮಾಡಿದಾಗ ನಮ್ಮ ದೇಹದಲ್ಲಿ ಏಳು ಚಕ್ರಗಳಿದೆ. ಆ ಚಕ್ರಗಳ ಒಳಗೂಡಿ ಶಕ್ತಿ ಉತ್ಪತ್ತಿಯಾಗುತ್ತೆ. ನಮ್ಮ ದೇಹ ಫಿಟ್ನೆಸ್ ಆಗುತ್ತೆ, ಐರನ್ ಆಗುತ್ತೆ, ಮ್ಯಾಗ್ನೆಟಿಕ್ ಆಗುತ್ತೆ. ಆ ತೂಕ ಇಕ್ಕಿದಾಗ ನೋಡೋರಿಗೆ ಅದ್ಭುತವಾಗಿ ಕಾಣಿಸುತ್ತೆ. ಆದರೆ ಮಾಡೋರಿಗೆ ಒಂದು ಸೊಪ್ಪು ಇಕ್ಕಿದಷ್ಟು ತೂಕ ಕಾಣೋದಿಲ್ಲ.
ಒಂದು ಸೊಪ್ಪು ಇದ್ದಷ್ಟು ತೂಕ ಕಾಣೋದಿಲ್ಲ. ಯಾಕೆಂದರೆ ನಮ್ಮ ಬೆನ್ನಿನಲ್ಲಿರ್ತಕ್ಕಂಥ ಚಿಪ್ಪು ಅದು ಮಾರ್ಪಾಡಾಗುತ್ತೆ. ಕೂರ್ಮಾವತಾರ ಮಾಡಿದಾಗ ಚಿಪ್ಪು ಮಾರ್ಪಾಡಾಗಿ ಅದು ಸ್ಟ್ರಾಂಗ್ ಆಗುತ್ತೆ. ಆ ಸ್ಟ್ರಾಂಗ್ ಆಗಿಯಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಆಗಲ್ಲ. ತಿರ್ಗಿ ಅಡಿಯಿಂದ ಮುಡಿವರೆಗೂ ಎಲ್ಲ ಬೋನ್ಸ್ ಇರುತ್ತಲ್ಲ, ಜಾಯಿಂಟ್ ಲಾಕ್ಸ್ ಇರುತ್ತಲ್ಲ ಪ್ರತಿಯೊಂದು, ಆ ಲಾಕು ಲಾಕ್ ಆಗ್ಬಿಡುತ್ತೆ. ನಾವು ಹೆಂಗೆ ಬೀಗ ಹಾಕಿದ್ರೆ ಹೆಂಗೆ ಲಾಕ್ ಆಗ್ಬಿಡುತ್ತೋ ಹಂಗೆ ಲಾಕ್ ಆಗ್ಬಿಡುತ್ತೆ. ಆ ಲಾಕ್ ಆಗೋದ್ರಿಂದ ಅದಾಯ್ತಾ ಹೆಚ್ಚಿನ ಶಕ್ತಿ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ, ಮಸಲ್ಸ್ಗಳು ಫಿಟ್ನೆಸ್ ಬರುತ್ತೆ. ನೀವು ಯಾರನ್ನೇ ಕರ್ಕೊಂಬಂದರೆ ಹಾರ್ಟ್ ಅಟ್ಯಾಕ್ ಇರೋ ವ್ಯಕ್ತಿನ, ಗೊತ್ತಾಯ್ತಾ, ನಾನು ಅವ್ರಿಗೆ ಆರೋಗ್ಯ ದೃಷ್ಟಿಯಿಂದ ನಾನು ಆರೋಗ್ಯ ಕೊಡೋಕ್ಕೆ ಸದಾ ಸಿದ್ಧವಾಗಿದ್ದೇನೆ. ಆದರೆ ಯಾವ ರೀತಿ ಮಾಡಬೇಕು ಆಸನ ಅಂದರೆ ಆಸನ ಮಾಡಿದ ತಕ್ಷಣ ಆಗೋದಿಲ್ಲ. ಅವರಿಗೆ ಫಸ್ಟು ಪ್ರಾಣಶಕ್ತಿಯ ಕ್ರಿಯೆ ಕಲಿಸ್ಬೇಕು. ಪ್ರಾಣಶಕ್ತಿ ಕ್ರಿಯೆ ಕಲಿಸ್ಬಿಟ್ಟು ನಮ್ಮ ದೇಹದಲ್ಲಿ ಶುದ್ಧೀಕರಣ ಆಗಬೇಕು. ಶುದ್ಧೀಕರಣ ಆದಾಗ ನಮ್ಮ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಗೊತ್ತಾಯ್ತಾ ಆರೋಗ್ಯದಿಂದ ಔಷಧ ಗುಣವಾಗಿ ಪರಿವರ್ತನೆ ಆಗಬೇಕು. ಆ ಪರಿವರ್ತನೆ ಆದಾಗ ಮಾತ್ರ ಅವರಿಗೆ ಆರೋಗ್ಯ ಬರೋಕ್ಕೆ ಸಾಧ್ಯ. ಯಾಕೆಂದರೆ ಸೃಷ್ಟಿಯಲ್ಲಿ ನಮ್ಮಲ್ಲಿ ಪ್ರತಿಯೊಂದು ಅಂಶನೂ ಇದೆ. ನಾವೇನು ಬೇಡ್ಕೊತೀವೋ ಆ ದೈವಿಕವಾಗಿ ನಮ್ಮ ದೇಹದಲ್ಲೇನೆ ಪರಿವರ್ತನೆ ಆಗೋ ಶಕ್ತಿ ನಮ್ಮಲ್ಲಿದೆ. ಅದನ್ನು ಮನೋ ಶಕ್ತಿಯಿಂದ ನಾವು ತಗೊಳ್ಬೇಕಾಗುತ್ತೆ. ಮಾಡ್ತೀನಿ ಅಂದ್ರೆ ಸುಮ್ಮನೆ ಕೂರ್ಮಾಸನ ಮಾಡ್ತೀನಿ ಅಂದರೆ ಮಾಡೋಕ್ಕಲ್ಲ. ಅದನ್ನು ಸೀಮಿತ ಹಂತ ಹಂತವಾಗಿ ಯಾವ ರೀತಿ ಮಾಡಬೇಕು ಅಂತ ಮಾಡಿದ್ರೆ ಅದು ತಂತಾನೆಯ ಹೃದಯ ಭಾಗ ಚೇತರಿಕೆ ಆಗೋದಕ್ಕೆ ಶತಸಿದ್ಧ ಅಂತ ನಾನು ಹೇಳ್ತೀನಿ. ಗೊತ್ತಾಯ್ತಾ? ಇನ್ನೇನಾದ್ರು ಡೌಟ್ಸ್ ಇದೆ?
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.